ಹರಿ ವ್ಯಾಸಾಯ ಭವನಾಶಾಯ ಶೇಷಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದಿನ ಪಾಠದಲ್ಲಿ ನಾವು ನೋಡಿದಂತೆ ಆ ಅಂಬೆ ದ್ರುಪದನ ಮನೆಯ ಮುಂದೆ ಆ ಹೂವಿನ ಹಾರ ಅಂತ ದೇಹತ್ಯಾಗ ಮಾಡ್ತಾಳೆ. ಕೊನೆಗೆ ಆ ಅಂಬೆಯೇನೆ ಶಿಖಂಡಿಯಾಗಿ ಹುಡ್ತಾಳೆ. ಅವಳಿಗೆ ಗಂಡಸಿನ ವೇಷವನ್ನು ಹಾಕಿ ಗಂಡಸಿಗೆ ಮಾಡಬೇಕಾದಂತಹ ಉಪನಯನ ಮುಂತಾದಂತಹ ಸಂಸ್ಕಾರಗಳನ್ನು ಕೂಡ ದ್ರುಪದ ಮಾಡ್ತಾನೆ. ಕೊನೆಗೆ ಆ ಗಂಡಸಿನ ವೇಷದಲ್ಲಿಯೇನೆ ಒಬ್ಬ ಹೆಣ್ಣು ಮಗಳಿಗೆ ಅವನನ್ನು ಕೊಟ್ಟು ಮದುವೆ ಮಾಡ್ತಾನೆ. ಆದರೆ ಮುಂದೆ ಆ ಮದುವೆಯಾದಂತಹ ಹೆಣ್ಣು ಮಗಳಿಗೆ ಗೊತ್ತಾಗುತ್ತೆ, ನಾನು ಗಂಡು ಮದುವೆ ಆಗಿರೋದು ಒಬ್ಬ ಗಂಡಸನ್ನಲ್ಲ ಹೆಂಗಸನ್ನ ಅಂತ. ಕೊನೆಗೆ ಅವಳ ತಂದೆ ಹಿರಣ್ಯವರ್ಮ ಸಿಟ್ಟಿಗೆದ್ದು ಯುದ್ಧ ಮಾಡ್ಲಿಕ್ಕೆ ಅಂತ ಬರ್ತಾನೆ. ಆವಾಗ ದ್ರುಪದ ಅವನಿಗೇನೆ ಬೈದು ಕಳಿಸ್ಬಿಡ್ತಾನೆ, ನಿನಗೊಬ್ಬ ನೀನೊಬ್ಬ ತಲೆ ಇಲ್ಲದಂತಹ ರಾಜ, ಯಾರೋ ಹೇಳಿದ ಕೇಳ್ಕೊಂಡು ಬಂದಿದ್ದೀಯಲ್ಲ, ನೀನೊಬ್ಬ ವಿಚಾರ ಮಾಡಿ ನೋಡಬೇಕು, ಇಲ್ಲದೆ ಹೋದ್ರೆ ನಿನ್ನ ರಾಜ್ಯದ ಗತಿ ಏನು ಅಂತ ಅವನಿಗೇನೆ ಅಪಹಾಸ್ಯವನ್ನು ಮಾಡಿ, ನರ್ಮಕೃತ ಅಂತ ಹೇಳ್ತಾರೆ. ನರ್ಮ ಅಂದ್ರೆ ಹಾಸ್ಯ, ಹಾಸ್ಯವನ್ನು ಮಾಡಿ ಕಳಿಸಿಬಿಡ್ತಾನೆ ಅಂತ ಕೇಳಿದ್ವಿ. ಇಷ್ಟಾದ ಮೇಲೆ ಈ ವಿಚಾರ ಎಲ್ಲ ಶಿಖಂಡಿನಿಗೆ ಗೊತ್ತಾಗುತ್ತೆ, ನನ್ನಿಂದಾಗಿ ನನ್ನ ತಂದೆ ತಾಯಿಗಳು ಕಷ್ಟ ಪಡ್ತಾ ಇದ್ದಾರೆ, ಹಾಗಾಗಿ ಅದು ಸರಿಯಲ್ಲ, ಅವರಿಗೆ ತೊಂದರೆ ಆಗಬಾರ್ದು, ನಾನಿದ್ರೆ ಅವ್ರಿಗೆ ತೊಂದರೆ ಆಗುತ್ತೆ, ಹಾಗಾಗಿ ನಾನು ಮನೆಯಲ್ಲಿ ಏನೇ ಇರೋದು ಬೇಡ ಅಂತ ಅಂದುಕೊಂಡಂತಹ ಯಾವ ಶಿಖಂಡಿನಿ ತಾನು ಎಲ್ಲರನ್ನು ಕೂಡ ಬಿಟ್ಟು ಕಾಡಿಗೆ ಹೋಗ್ತಾಳೆ. ಕಾಡಿಗೆ ಹೋದಾಗ ಯಾವ ಕಾಡಿಗೆ ಹೋದ್ಲು? ತುಂಬುರು ಎನ್ನುವಂತಹ ಗಂಧರ್ವ ಇದ್ದಂತಹ ಕಾಡಿಗೆ ಹೋದ್ಲು. ಅಲ್ಲಿ ಹೋದಾಗ ಆ ತುಂಬುರು ಗಂಧರ್ವನಿಗೇನೆ ಇನ್ನೊಂದು ಹೆಸರು ಸ್ಥೂಣಾಕರ್ಣ ಅಂತ. ಮಹಾಭಾರತದಲ್ಲಿ ಈ ಪ್ರಸಂಗ ಎರಡು ಕಡೆ ಬರುತ್ತೆ. ಒಂದು ಕಡೆ ಸ್ಥೂಣಾಕರ್ಣ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ತುಂಬುರು ಅಂತ ಹೇಳ್ತಾರೆ. ಪರಸ್ಪರ ವಿರೋಧ ಬರುತ್ತೆ. ಅದಕ್ಕೆ ಆಚಾರ್ಯರು ನಿರ್ಣಯ ಕೊಟ್ಟರು, ತುಂಬುರುವಿಗೇನೆ ಸ್ಥೂಣಾಕರ್ಣ ಅಂತ ಹೆಸರು. ಯಾಕೆ ಅಂತ ಹೇಳಿದ್ರೆ ದೃಢಕರ್ಣತಃ ಅಂತ, ಒಳ್ಳೆ ಗಟ್ಟಿ ಕಿವಿಗಳಿತ್ತು, ಹಾಗಾಗಿ ಅವನಿಗೆ ಸ್ಥೂಣಾಕರ್ಣ ಅಂತ ಹೆಸರು. ಆ ಸ್ಥೂಣಾಕರ್ಣ ಈ ಶಿಖಂಡಿನಿಯ ಎಲ್ಲ ಕಥೆಯನ್ನು ಕೇಳಿ ಅವನಿಗೆ ಕೃಪೆಯನ್ನು ಮಾಡಿದ, ಅನುಗ್ರಹವನ್ನು ಮಾಡಿದ ಅಂತ ಇಷ್ಟು ವಿಚಾರವನ್ನ ನಾವು ಹಿಂದಿನ ಪಾಠದಲ್ಲಿ ಕೇಳಿದ್ವಿ. ಅವನು ಮಾಡಿದಂತ ಅನುಗ್ರಹ ಏನು ಅದನ್ನ ನೂರ ಹನ್ನೊಂದನೇ ಶ್ಲೋಕದಿಂದಾಗಿ ತಿಳಿಸ್ತಾ ಹೋಗ್ತಾರೆ. ಸತಸ್ಯೈ ಸ್ವಂ ವಪುಃ ಪ್ರಾದಾತ್ ತದೀಯಂ ಜಗೃಹೇ ತದಾ ಅಂಶೇನ ಪುಂಸ್ತ್ವಭಾವಾರ್ಥಂ ಪೂರ್ವದೇಹೇ ಸಮಾಸ್ಥಿತಃ.
ಪದಚ್ಛೇದ. ಸಹ ತಸ್ಯೈ ಸ್ವಂ ವಪುಃ ಪ್ರಾದಾತ್ ತದೀಯಂ ಜಗೃಹೇ ತದ ಅಂಶೇನ ಪುಂಸ್ತ್ವಭಾವಾರ್ಥಂ ಪೂರ್ವದೇಹೆ ಸಮಾಸ್ಥಿತಃ. ಆ ಪ್ರಸಂಗವನ್ನ ಮಹಾಭಾರತದಲ್ಲಿ ಹೇಳ್ತಾರೆ. ಹ್ಮ್ ಈ ಶಿಖಂಡಿನಿ ಒಂದ್ ಕಾಡಿಗೆ ಹೋಗ್ತಾಳೆ. ಕಾಡಿಗೆ ಹೋದಾಗ ಅಲ್ಲೊಬ್ಬ ಋಷಿ ಇರ್ತಾರೆ. ಆ ಋಷಿಗಳಿಗೂ ಅವಳಿಗೂ ಸಂಭಾಷಣೆ ಆಗುತ್ತೆ. ಋಷಿಗಳು ಅವಳ ಕಥೆಯನ್ನು ಕೇಳಿ ಹೇಳ್ತಾರೆ, ಇಲ್ಲಿ ಸ್ವಲ್ಪ ದೂರದಲ್ಲಿ ಅಲ್ಲಿ ಗಂಧರ್ವರು ಇರ್ತಾರೆ. ಅಲ್ಲಿ ಗಂಧರ್ವರು ಏನ್ ಮಾಡ್ತಾರೆ, ಈ ಗಂಡಸು ಮತ್ತು ಹೆಂಗಸಿನ ಶರೀರವನ್ನು ಅದಲು ಬದಲು ಮಾಡ್ತಾರೆ. ಆ ಸಾಮರ್ಥ್ಯ ಅವರಿಗಿದೆ. ಹಾಗಾಗಿ ಅಲ್ಲಿ ತುಂಬುರು ಎನ್ನುವಂತ ಒಬ್ಬ ಗಂಧರ್ವ ರಾಜ ಇದ್ದಾನೆ, ಅಲ್ಲಿ ಹೋಗೋ ಅವನು ನಿನಗೆ ಸಹಾಯ ಮಾಡಿದ್ರು ಕೂಡ ಮಾಡಬಹುದು ಅಂತ ಹೇಳ್ತಾರೆ. ಈ ರೀತಿ ಹೇಳಿದಾಗ ಅವಳು ತುಂಬುರು ಹತ್ರ ಬಂದು ತನ್ನ ಎಲ್ಲ ಕಥೆಯನ್ನು ಕೂಡ ಹೇಳ್ಕೊಳ್ತಾಳೆ. ಅಷ್ಟಾದಾಗ ಏನಾಯ್ತು, ಸಹ ಅಂದ್ರೆ ಆ ತುಂಬುರು ತಸ್ಸೈ ಅಂದ್ರೆ ಅವಳಿಗೆ, ಶಿಖಂಡಿನಿಗೆ ಸ್ವಂ ವಪುಹು ಪ್ರಾದಾತ ತನ್ನ ಶರೀರವನ್ನು ಕೊಟ್ಟ ಅಂತೆ. ಅಂದ್ರೆ ಇದೆಲ್ಲ ಅಲೌಕಿಕವಾದದ್ದು, ನಾವು ನೀವು ಊಹೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ಗಂಧರ್ವರಿಗೆ ಆ ರೀತಿ ಶಕ್ತಿ ಇರುತ್ತೆ. ಹೀಗೆ ಗಂಧರ್ವ ಆ ತುಂಬುರು ತನ್ನ ಶರೀರವನ್ನ ಶಿಖಂಡಿನಿಗೆ ಕೊಟ್ಟ. ತದೀಯಂ ಜಗೃಹೇತದ, ತದೀಯಂ ಅಂದ್ರೆ ಅವಳದ್ದು, ಅರ್ಥಾತ್ ಅವಳ ಶರೀರವನ್ನು ತಾನು ಸ್ವೀಕಾರ ಮಾಡಿದ. ಅರ್ಥಾತ್ ಈಗೇನಾಯ್ತು, ತುಂಬುರು ಪುರುಷ ಶರೀರ, ಶಿಖಂಡಿನಿ ಸ್ತ್ರೀ ಶರೀರ. ಈ ಸ್ತ್ರೀ ಶರೀರದಲ್ಲಿ ಇದ್ದಂತಹ ಶಿಖಂಡಿನಿ ತುಂಬುರುವಿನ ಶರೀರಕ್ಕೆ ಶಿಫ್ಟ್ ಆದ್ಲು. ತುಂಬುರು ಶರೀರದಲ್ಲಿ ಇದ್ದಂತಹ ತುಂಬುರು ಶಿಖಂಡಿನಿ ಶರೀರಕ್ಕೆ ಹೋಗಿ ಸೇರಿಕೊಂಡ. ಇಷ್ಟ ಆಯ್ತು. ಸರಿ, ಶಿಖಂಡಿನಿ ಏನೋ ಹೋಗಿ ಗಂಡಸಿನ ಶರೀರದಲ್ಲಿ ಸೇರ್ಕೊಂಡ್ಬಿಟ್ಲು, ತುಂಬುರು ಶರೀರದಲ್ಲಿ, ಪುರುಷ ಶರೀರದಲ್ಲಿ. ಆದ್ರೆ ಇಲ್ಲಿ ಒಂದು ವಾಸ್ತವಿಕ ಒಳಗಡೆ ಇರೋದು ಯಾರು? ಹೆಣ್ಣು, ಹೆಣ್ಣು ಜೀವ ಇರೋದು. ಹಾಗಾಗಿ ಅಂಶೇನ ಪುಂಸ್ತ್ವಭಾವಾರ್ಥಂ, ಬರೀ ಹೆಣ್ಣು ಬರೀ ಹೆಣ್ಣು ಒಂದು ಗಂಡು ಶರೀರದಲ್ಲಿ ಇದ್ರೆ ಅದು ಅಲ್ಲಿ ಪುರುಷತ್ವ ಅಭಿವ್ಯಕ್ತ ಆಗೋದಿಲ್ಲ. ಮತ್ತೇನ್ ಮಾಡ್ಬೇಕು, ಅಲ್ಲೊಬ್ಬ ಪುರುಷ ಜೀವ ಇರಬೇಕು. ಹಾಗಾಗಿ ಪುಂಸ್ತ್ವ ಭಾವಾರ್ಥಂ, ತಾನು ಕೊಟ್ಟಂತಹ ಆ ದೇಹ, ಅರ್ಥಾತ್ ತನ್ನ ದೇಹದಲ್ಲಿ ತುಂಬುರು ಕೊಟ್ಟಂತಹ ಆ ದೇಹದಲ್ಲಿ ಪುರುಷ ಸ್ವಭಾವ ಎಕ್ಸ್ಪೋಸ್ ಆಗ್ಬೇಕು, ಅಭಿವ್ಯಕ್ತ ಆಗ್ಬೇಕು. ಆ ಕಾರಣಕ್ಕೋಸ್ಕರ ತುಂಬು ಏನ್ ತುಂಬುರು ಏನ್ ಮಾಡಿದ, ಅಂಶೇನ ಒಂದು ಅಂಶದಿಂದಾಗಿ ಪೂರ್ವ ದೇಹೇ ಸಮಾಸ್ಥಿತ, ತನ್ನ ದೇಹದಲ್ಲಿ, ಅರ್ಥಾತ್ ಶಿಖಂಡಿನಿಗೆ ಕೊಟ್ಟಂತಹ ತನ್ನದೇ ದೇಹದಲ್ಲಿ ತಾನು ಅಂಶ ಒಂದು ಅಂಶದಿಂದಾಗಿ ಅಲ್ಲಿ ಇದ್ದುಕೊಂಡ. ಇನ್ನೊಂದ್ಸಲ ಹೇಳ್ತೇನೆ, ತುಂಬುರು ಮತ್ತು ಶಿಖಂಡಿನಿ ಎದುರು ಬದುರು ನಿಂತಿದ್ದಾರೆ. ತುಂಬುರು ತನ್ನ ಶರೀರದಿಂದ ಈ ಹೊರಗಡೆ ಬಂದು ಶಿಖಂಡಿನಿಯ ಶರೀರದಲ್ಲಿ ಸೇರಿಕೊಂಡ. ಶಿಖಂಡಿನಿ ಆ ಶರೀರವನ್ನು ಬಿಟ್ಟು ತುಂಬುರುವಿನ ದೇಹದಲ್ಲಿ ಬಂದು ಕೂತ್ಕೊಂಡ್ಲು. ಆದರೆ ಆ ದೇಹದಲ್ಲಿ ಪುರುಷತ್ವ ಎಂಬುದು ಅಭಿವ್ಯಕ್ತ ಆಗ್ಬೇಕು, ಪುರುಷ ಸ್ವಭಾವ ಗೊತ್ತಾಗ್ಬೇಕು, ಇಲ್ಲಿರೋದು ಪುರುಷನೇ ಅಂತ ಜನರಿಗೆ ಗೊತ್ತಾಗ್ಬೇಕು. ಅದಕ್ಕೋಸ್ಕರ ತುಂಬುರು ಒಂದು ಅಂಶದಿಂದ ಇಲ್ಲೂ ಇದ್ದ. ಅರ್ಥಾತ್ ತುಂಬುರು ಈ ಶಿಖಂಡಿನಿಯ ಹೆಣ್ಣು ಶರೀರದಲ್ಲೂ ಇದ್ದ, ತನ್ನದೇ ಆದಂತ ಗಂಡು ಶರೀರದಲ್ಲಿ ಶಿಖಂಡಿನಿಯ ಜೊತೆಗೂ ಕೂಡ ಒಂದು ಅಂಶದಿಂದಾಗಿ ಅಲ್ಲೂ ಕೂಡ ಇದ್ದ. ಹೀಗೆ ಎರಡೂ ಕಡೆ ಇದ್ದ. ಒಂದು ಒಂದು ಕಡೆಯಿಂದ ಆ ಸ್ತ್ರೀ ಶರೀರದಲ್ಲಿ ಪೂರ್ತಿಯಾಗಿ ಇದ್ದ, ಇನ್ನು ಒಂದು ಅಂಶದಿಂದಾಗಿ ತನ್ನದೇ ಆದಂತಹ ಗಂಡಸಿನ ಶರೀರದಲ್ಲಿ ತಾನು ಇದ್ದ. ಹೀಗೆ ಇಬ್ಬರೂ ಕೂಡ ಶಿಖಂಡಿನಿ ಮತ್ತು ತುಂಬುರು ಒಂದು ಅಂಶದಿಂದಾಗಿ ಆ ಶರೀರದಲ್ಲಿ ಸೇರ್ಕೊಂಡ್ರು. ಇಷ್ಟೆಲ್ಲ ಮಾಡಿದ್ಯಾಕೆ ಯಾರು ತುಂಬುರು? ಅವಳ ಮೇಲಿನ ಕೃಪೆಯಿಂದ, ಅವಳ ಕರುಣಾಜನಕವಾದಂಥ ಕಥೆಯನ್ನು ಕೇಳಿ ಅವಳಿಗೆ ಒಳ್ಳೇದಾಗ್ಲಿ ಅಂತ ಈ ರೀತಿ ಮಾಡಿದ. ಮತ್ತಿದೇನು ಲೈಫ್ ಲಾಂಗ್ ಇದೇ ರೀತಿ ಇರ್ತಾರೆ ಅಂತಲ್ಲ, ಇದು ಜಸ್ಟ್ ಕೇವಲ ಒಂದೇ ಒಂದು ದಿನದ ಅಗ್ರಿಮೆಂಟ್, ಕೇವಲ ಒಂದೇ ಒಂದು ದಿನ. ತುಂಬುರು ಹೇಳ್ತಾನೆ, ಮಹಾಭಾರತದಲ್ಲಿ ಬರುತ್ತೆ ಇದೆಲ್ಲ, ನೀನು ಈ ಶರೀರವನ್ನು ಸ್ವೀಕಾರ ಮಾಡಿ ನಿನ್ನ ಮಾವನ ಹತ್ರ ಹೋಗು, ಹಿರಣ್ಯವರ್ಮರಾಜನ ಹತ್ರ ಹೋಗು. ನಿನ್ನ ತಂದೆ ಅವನಿಗೆ ಏನ್ ಹೇಳಿ ಕಳಿಸಿದ್ದಾನೆ, ಜನರು ಹೇಳಿದಂತಹ ವಿಚಾರವನ್ನ ಕುರುಡಾಗಿ ನಂಬಬಾರದು, ಪರೀಕ್ಷೆ ಮಾಡಿ ನೋಡಬೇಕು ಅಂತ. ಅವನು ಪರೀಕ್ಷೆ ಮಾಡಿ ನೋಡ್ತಾನೆ ನಿನ್ನ ಮಾವ. ಆವಾಗ ಏನ್ ಗೊತ್ತಾಗುತ್ತೆ, ನೀನೊಬ್ಬ ಗಂಡಸು ಅಂತ ಗೊತ್ತಾಗುತ್ತೆ, ಯಾಕೆಂದ್ರೆ ಪುರುಷ ಶರೀರದಲ್ಲಿ ಇದ್ದೀಯ. ಸೊ ಪರೀಕ್ಷೆ ಒಂದ್ಸಲ ಮಾಡ್ತಾರೆ ಅಷ್ಟೇ, ಆಮೇಲೆ ಮತ್ತೆ ವಾಪಸ್ ನಾವು ನೀವು ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಈ ದೇಹವನ್ನ, ಮೊದಲಿನಂತೆ ನಿನಗೆ ಸ್ತ್ರೀ ಶರೀರವೇ ಸಿಗುತ್ತೆ, ನನಗೆ ಮತ್ತೆ ಪುರುಷ ಶರೀರ ಬರುತ್ತೆ ಅಂತ ಒಂದು ದಿನದ ಅಗ್ರಿಮೆಂಟ್. ಸರಿ, ಒಳಗಡೆ ಇರೋದು ಶಿಖಂಡಿನಿ, ಇರೋದು ಪುರುಷ ಶರೀರ ಸರಿ, ಬಟ್ ಫೇಸ್ ಹೇಗೆ, ಮುಖ, ದೇಹ ಪುರುಷ ಶರೀರ, ಆದ್ರೆ ಮುಖ ತುಂಬುರುವ ಮುಖ ಇರುತ್ತೆ. ಅದಕ್ಕೆ ಮುಂದೆ ಹೇಳ್ತಾರೆ ಅದನ್ನ, ಆ ತುಂಬೂರು ವಿಶೇಷ ಅನುಗ್ರಹವನ್ನು ಮಾಡಿ ಅವಳ ದೇಹದ ಸಾದೃಶ್ಯ, ಅರ್ಥಾತ್ ಅವಳ ದೇಹದಂತೆಯೇ ಈ ದೇಹ ಬರುವಂತೆ ಮಾಡಿದ. ಅರ್ಥಾತ್ ಶಿಖಂಡಿನಿಗೆ ಯಾವ ರೀತಿಯ ಮುಖ ಇತ್ತೋ ಅದೇ ರೀತಿಯ ಮುಖವೂ ಕೂಡ ಆ ತುಂಬುರುವಿನ ದೇಹಕ್ಕೆ ಬಂದಿತ್ತು. ಸೊ ಏನಾಯ್ತು, ಅಲ್ಲಿ ಹೋದ ತಕ್ಷಣ ಇವನು ನನ್ನ ಅಳಿಯನೇ ಅಂತ ಅವನು ಸ್ವೀಕಾರ ಮಾಡ್ತಾನೆ. ಯಾಕಂದ್ರೆ ದೇಹ ಬೇರೆಯಾಗಿದ್ದರೂ ಕೂಡ ಮುಖ ಒಂದೇ ರೀತಿಯ ಇರುವಂತೆ ತುಂಬೂರು ಅನುಗ್ರಹ ಮಾಡಿರ್ತಾನೆ. ಒಟ್ಟಿನಲ್ಲಿ ಇಷ್ಟೆಲ್ಲ ನಾವು ಚಿಂತನೆ ಮಾಡ್ಲಿಕ್ಕೆ, ಆಲೋಚನೆ ಮಾಡ್ಲಿಕ್ಕೂ ಸಾಧ್ಯವೇ ಇಲ್ಲದೆ ಇರುವಂತಹ ಒಂದು ವಿಶಿಷ್ಟವಾದಂತಹ ಘಟನೆ ಮಹಾಭಾರತದಲ್ಲಿ ನಡೆಯಿತು. ಒಟ್ಟಿನಲ್ಲಿ ಹ್ಮ್ ತಾನು ಕೂಡ ಆ ಶರೀರದಲ್ಲಿ ಪ್ರವೇಶ ಮಾಡಿದ ಒಂದು ಅಂಶದಿಂದಾಗಿ ಅಂತ ತುಂಬುರುವಿನ ಬಗ್ಗೆ ಹೇಳ್ತಾ ಇದ್ದಾರೆ. ಮುಂದೆ ಪುಂಸಾಂ ಸ್ತ್ರೀತ್ವಂ ಭವೇತ್ ಕ್ವಾಪಿ ತಥಾಪ್ಯಂತೆ ಪುಮಾನ್ ಭವೇತ್. ಸ್ತ್ರೀಣಾಂ ನೈವ ಹಿ ಪುಂಸ್ತ್ವಂ ಸ್ಯಾತ್ ಬಲವತ್ ಕಾರಣೈರಪಿ. ಪದಚ್ಛೇದ. ಪುಂಸಾಂ ಸ್ತ್ರೀತ್ವಂ ಭವೇತ್ ಕ್ವಾಪಿ ಕ್ವ ಅಪಿ ತಥಾ ಅಪಿ ಅಂತೆ ಪುಮಾನ್ ಭವೇತ್. ಸ್ತ್ರೀಣಾಂ ನ ಏವ ಹಿ ಪುಂಸ್ತ್ವಂ ಸ್ಯಾತ್ ಬಲವತ್ ಕಾರಣೈಃ ಅಪಿ.
ಆಚಾರ್ಯರ ತಾತ್ಪರ್ಯ ನಿರ್ಣಯದಲ್ಲಿ ಪ್ರಧಾನವಾದಂಥ ಕೆಲವೊಂದಿಷ್ಟು ನಿರ್ಣಯಗಳಂತಿದ್ದಾವೆ. ಆ ಪ್ರಧಾನ ನಿರ್ಣಯಗಳಲ್ಲಿ ಒಂದು ಅಗ್ರ ಸ್ಥಾನದಲ್ಲಿ ನಿಂತುಕೊಳ್ಳುವಂತಹ ನಿರ್ಣಯ ಅಂದ್ರೆ ಇದು ಒಂದು. ಇದನ್ನು ಅನೇಕ ಜನ ಗ್ರಂಥಕಾರರು ಈ ಜೀವರ ಬಗ್ಗೆ ಡಿಸ್ಕಸ್ ಮಾಡೋಕ್ಕಾದ್ರೆ ಅನೇಕ ಗ್ರಂಥಗಳನ್ನೆಲ್ಲ ಆಚಾರ್ಯರು ಈ ಮಾತನ್ನು ಪ್ರಧಾನವಾಗಿ ಒತ್ತು ಕೊಟ್ಟು ಪ್ರಮಾಣ ಅಂತ ಹೇಳ್ತಾರೆ. ಅತ್ಯಂತ ಒಂದು ಪ್ರಧಾನವಾದಂತಹ ಸಿದ್ಧಾಂತ, ಆಚಾರ್ಯ ಕೊಟ್ಟಂತ ಒಂದು ಪ್ರಧಾನವಾದಂತಹ ನಿರ್ಣಯ. ಏನ್ ಹೇಳ್ತಾರೆ ಆಚಾರ್ಯರು? ಪುಂಸ್ತ್ವಾಂ ಪುಂಸಾಂ ಸ್ತ್ರೀತ್ವಂ ಭವೇತ್ ಕಾಪಿ. ಕೆಲವೊಂದು ಸಂದರ್ಭಗಳಲ್ಲಿ ಪುರುಷರಿಗೆ ಸ್ತ್ರೀತ್ವ ಎನ್ನುವುದು ಬರಬಹುದು. ಭವೇತ್, ಭವೇತ್ ಅಂದ್ರೆ ಬರಬಹುದು, ಬಂದೇ ಬರುತ್ತೆ ಅಂತಲ್ಲ, ಕೆಲವೊಂದು ಕಡೆ ಬರಬಹುದು. ಅರ್ಥಾತ್ ಕೆಲವೊಮ್ಮೆ ಪುರುಷ ಜೀವರು ಅವರು ಸ್ತ್ರೀಯರಾಗಿ ಹುಟ್ಟಬಹುದು. ಪುರುಷ ಜೀವರು ಸ್ತ್ರೀಯರಾಗಿ ಹುಟ್ಟಬಹುದು. ಪುರುಷ ಆ ಜೀವರಲ್ಲಿ ಪುರುಷ ಜೀವ ಸ್ತ್ರೀ ಜೀವ ಅಂತ ಇರುತ್ತೆ. ಅದರಲ್ಲಿ ಪುರುಷರು ಕೆಲವೊಮ್ಮೆ ಸ್ತ್ರೀಯರಾಗಿ ಹುಟ್ಟಬಹುದು, ಆದರೆ ಅದು ಪರ್ಮನೆಂಟ್ ಅಲ್ಲ. ತಥಾಪಿ ಅಂತೇ ಪುಮಾನ್ ಭವೇತ್, ಕೊನೆಯಲ್ಲಿ ಅವರು ಪುರುಷರಾಗಿಯೇನೆ ಇರ್ತಾರೆ. ಯಾವುದೋ ಒಂದ್ ಒಂದು ಜನ್ಮದಲ್ಲಿ ಕೆಲವು ಸಂದರ್ಭಗಳಲ್ಲಿ ಅವರು ಸ್ತ್ರೀಯರಾಗಿ ಹುಟ್ಟಬಹುದು, ಆದರೆ ಕೊನೆಗೆ ಅವರು ಪುರುಷರೇ ಆಗ್ತಾರೆ. ಅಂತೇ ಪುಮಾನ್ ಭವೇತ್, ಪುರುಷರೇ ಆಗ್ತಾರೆ. ಆದರೆ ಸ್ತ್ರೀಣಾಂ ನೈವ ಹಿ ಪುಂಸ್ತ್ವಂ ಸ್ಯಾತ್ ಬಲವತ್ ಕಾರಣೇರಪಿ. ಪುರುಷರು ಸ್ತ್ರೀಯರಾಗಬಹುದು, ಕೊನೆಗೆ ಪುರುಷರೇ ಆಗ್ತಾರೆ. ಆದರೆ ಸ್ತ್ರೀಯರಿಗೆ ಮಾತ್ರ ಸ್ತ್ರೀ ಪುರುಷತ್ವ ಎಂಬುದು ಬಲವತ್ ಕಾರಣೇರಪಿ, ಅತ್ಯಂತ ಪ್ರಬಲವಾದಂತಹ ಕಾರಣ ಇದ್ದರೂ ಕೂಡ ಪುರುಷತ್ವ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ನೊಂದ್ಸಲ ಹೇಳ್ತೇನೆ, ಪುರುಷರಿಗೆ ಸ್ತ್ರೀತ್ವ ಕೆಲವೊಮ್ಮೆ ಯಾವುದೋ ಒಂದು ಕಾರಣಗಳಿಂದಾಗಿ ಬರಬಹುದು, ಅದು ಕೂಡ ಪರ್ಮನೆಂಟ್ ಅಲ್ಲ, ಕೊನೆಗೆ ಅವರು ಪುರುಷರೇ ಆಗ್ತಾರೆ. ಆದರೆ ಸ್ತ್ರೀಯರು ಮಾತ್ರ ಎಂತಹ ಕಾರಣ ಇರಲಿ ಪುರುಷರಾಗ್ಲಿಕ್ಕೆ ಸಾಧ್ಯವೇ ಇಲ್ಲ, ಅವರಿಗೆ ಪುರುಷತ್ವ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಇದು ಆಚಾರ್ಯರ ನಿರ್ಣಯ. ಸ್ತ್ರೀತ್ವ ಭವೇತ್ ಕಾಪ್ ಕೆಲವೊಮ್ಮೆ ಅಂತ ಹೇಳಿದ್ದಾರೆ. ಅದಕ್ಕೆ ನಮಗೆ ಮಹಾಭಾರತದಲ್ಲಿ ಏನೇ ಹ್ಮ್ ದೃಷ್ಟಾಂತ ಸಿಗುತ್ತೆ. ನಾವು ಮುಂದೆ ಕೇಳ್ತೇವೆ, ಈ ಭಾಗವತಲ್ಲೂ ಕೂಡ ಕೇಳ್ತೇವೆ, ಶ್ರೀಕೃಷ್ಣ ಪರಮಾತ್ಮನಿಗೆ ಹದಿನಾರು ಸಾವಿರದ ನೂರೆಂಟು ಜನ ಹೆಂಡತಿಯರು ಅಂತ. ಅದರಲ್ಲಿ ಎಂಟು ಜನ ಆ ಇಬ್ಬರು ಸತ್ಯಭಾಮ ರುಕ್ಮಿಣಿ, ಉಳಿದಂತೆ ಷಣ್ಮಹಿಷಿಯರು ನೀಲ, ಭದ್ರ, ಮಿತ್ರವಿಂದ, ಕಾಳಿ ಅಂತೆಲ್ಲ ಆರು ಜನ ಅವರಾಗ್ತಾರೆ. ಎಂಟು ಜನ ಬೇರೆ. ಉಳಿದ ಹದಿನಾರು ಸಾವಿರದ ನೂರು ಜನ ಏನಿದ್ರಲ್ಲ ಅವರು ಯಾರು? ಮೂಲತಃ ಅವರೆಲ್ಲರೂ ಕೂಡ ಪುರುಷರು. ಅವರೆಲ್ಲ ಯಾರು ಅಂತ ಹೇಳಿದ್ರೆ ಸಾಕ್ಷಾತ್ ಅಗ್ನಿಯ ಮಕ್ಕಳು, ಅಗ್ನಿಪುತ್ರರು. ಆ ಅಗ್ನಿಪುತ್ರರಿಗೆ ಆಸೆ ಆಯ್ತು ಅಂತೆ, ನಾವು ಕೃಷ್ಣನ ಪತ್ನಿಯರಾಗಬೇಕು ಅಂತ ಒಂದೇನೋ ಕಾಮನೆ ಉಂಟಾಯ್ತು, ಇಚ್ಛೆ ಉಂಟಾಯ್ತು. ಅದಕ್ಕೋಸ್ಕರರು ತಪಸ್ಸನ್ನು ಮಾಡಿ ತಾವೇ ಸ್ವತಃ ಇಚ್ಛೆ ಪಟ್ಟು ಏನ್ ಮಾಡಿದ್ರು, ಸ್ತ್ರೀಯ ಶರೀರವನ್ನು ಪಡೆದ್ರು.
ಪುಂಸಾಂ ಸ್ತ್ರೀತ್ವಂ ಭವೇತ್ ಕ್ವಾಪಿ. ಈ ಹದಿನಾರು ಸಾವಿರದ ನೂರು ಜನ ಪುರುಷರಿಗೆ ಏನಾಯಿತು? ಸ್ತ್ರೀತ್ವ, ಸ್ತ್ರೀ ಶರೀರ ಎಂಬುದು ಬಂತು. ತಥಾಪ್ಯಂತೆ ಪುಮಾನ್, ಅದೇ ಪರ್ಮನೆಂಟ್ ಅಲ್ಲ ಅವರಿಗೆ. ಆ ಕೃಷ್ಣಾವತಾರ ಎಲ್ಲ ಆಯ್ತು, ಹದಿನಾರು ಸಾವಿರ ಜನ ನೂರು ಜನರ ದೇಹತ್ಯಾಗವೂ ಆಯ್ತು. ಮುಂದೆ ಅವರು ಪುನಃ ಅಗ್ನಿಪುತ್ರರೇ ಆದ್ರು. ಕೊನೆಗೆ ಅವರೇನಾದ್ರು ಪುರುಷರೇ ಆದ್ರು. ಹೀಗೆ ಮೂಲತಃ ಅವರು ಪುರುಷರು. ತಪಸ್ಸು ಮಾಡಿ ತಾವೇ ಇಚ್ಛೆ ಪಟ್ಟು ಸ್ತ್ರೀಯರಾದರು, ಕೃಷ್ಣನ ಅನುಗ್ರಹ ಪಡೆದರು. ಮುಂದೆ ಅಂತೆ ಪುಮ ಮತ್ತೆ ಪುನೆಗೆ ಪುರುಷರೇ ಆದರು. ಆದರೆ ಸ್ತ್ರೀಣಾಂ ನೈವಹಿ ಪುಂಸ್ತಂ, ಸ್ತ್ರೀಯರಿಗೆ ಪುರುಷತ್ವ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ರೀತಿ ಹೇಳ್ತಾ ಇದ್ದಾರೆ. ಹೀಗೆ ಆ ಹೀಗೆ ಪುರುಷರಿಗೆ ಸ್ತ್ರೀತ್ವ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಕೆಲವು ಪುರುಷರಿಗೆ ಸ್ತ್ರೀತ್ವ ಕೆಲವೊಮ್ಮೆ ಬರುತ್ತೆ, ಅದೇನೋ ವರದಿಂದಾಗಿ, ಇಚ್ಛೆಯಿಂದಾಗಿ, ಶಾಪದಿಂದಾಗಿ ಒಟ್ಟು ಅಲ್ಲಿ ಬರುತ್ತೆ ಕೆಲವೊಂದು ಕಾರಣಗಳಿಂದಾಗಿ. ಆದ್ರೆ ಪರ್ಮನೆಂಟ್ ಆಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ, ಕೊನೆಗೆ ಅವರು ಪುರುಷರೇ ಆಗ್ತಾರೆ. ಆದ್ರೆ ಸ್ತ್ರೀಯರಿಗೆ ಎಂತಹ ದೊಡ್ಡ ಕಾರಣ ಇದ್ರೂ ಕೂಡ ಪುರುಷತ್ವ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅಲ್ಲ, ಮತ್ತೆ ಇಲ್ಲಿ ಕಾಣಿಸುತ್ತಲ್ಲ ಏನಂತ, ಶಿಖಂಡಿನಿ ಹೋಗಿ ಪುರುಷಳಾದಳಲ್ಲ ಅಂತ ನಮ್ಗೆ ಅನ್ಸುತ್ತೆ. ಅದಕ್ಕೆ ಅವಳು ಪುರುಷಳಾಗಿದ್ದಲ್ಲ, ಪುರುಷನ ಶರೀರದಲ್ಲಿ ಪ್ರವೇಶ ಮಾಡಿದ್ದು ಅಷ್ಟೇ. ಅದನ್ನ ಆಚಾರ್ಯ ಮುಂದೆ ನಿರ್ಣಯ ಕೊಡ್ತಾ ಇದ್ದಾರೆ. ಅತಃ ಶಿವವರೇ ಪೇಶ ಜಜ್ಞೆ ಯೋಷೈವ ನಾನ್ಯಥ ಪಶ್ಚಾಚ್ಚ ಪುಂತನುಂ ಸೈಷ ಪ್ರವಿವೇಶೈವ ಪುಂಯುತಾಂ. ನಾಸ್ಯಾಹ ದೇಹಃ ಪುಂಸ್ತ್ವಮಾಪ. ನ ಚ ಪುಂಸಾನಧಿಷ್ಠಿತೆ. ಪುಂ ದೇಹೇ ನ್ಯವಸತ್ಸಾಥ. ಗಂಧರ್ವೇಣ ತ್ವಧಿಷ್ಠಿತಂ. ಗಾಂಧರ್ವಂ ದೇಹಮಾವಿಶ್ಯ ಸ್ವಕೀಯಂ ಭವನಂ ಯಯೌ.
ಪದಚ್ಛೇದ. ಅತಃ ಶಿವವರೇ ಅಪಿ ಏಷ ಜಜ್ಞೆ ಯೋಷಾ ಏವ ನ ಅನ್ಯಥ ಪಶ್ಚಾತ್ ಚ ಪುಂತನುಂ ಸಹ ಸಾ ಏಷ ಪ್ರವಿವೇಶ ಏವ ಪುಂಯುತಾಂ ನ ಅಸ್ಯಾಹ ದೇಹಃ ಪುಂಸ್ತ್ವಂ ಆಪ ನ ಚ ಪುಂಸಾ ಅನಧಿಷ್ಠಿತೆ ಪುಂದೇಹೇ ನ್ಯವಸತ್ ಸಾ ಅಥ ಗಂಧರ್ವೇಣ ತು ಅಧಿಷ್ಠಿತಂ ಗಾಂಧರ್ಹಂ ಗಾಂಧರ್ವಂ ದೇಹಂ ಆವಿಶ್ಯ ಸ್ವಕೀಯಂ ಭವನಂ ಯಯೌ. ಇಲ್ಲಿ ಏನಾಯ್ತು ಅಂತ ಆಚಾರ್ಯರು ಸ್ಪಷ್ಟವಾಗಿ ನಮಗೆ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಶಿವನ ವರ ಇತ್ತು, ಇದ್ದಂತೇನೆ ಇಲ್ಲಿ ಏನಾಯ್ತು, ಅಂಬೆ ಆ ಯೋಷಾ ಜಜ್ಞೆ, ಯೋಷ ಅಂತ ಹೇಳಿ ಸ್ತ್ರೀಯರು, ನಾವು ಹಿಂದೆ ಬಳಿತ ಸೂಕ್ತದ ವ್ಯಾಖ್ಯಾನದಲ್ಲಿ ಕೇಳಿದ್ವಿ, ದಶಪ್ರಮತಿಂ ಜನಯಂತ ಯೋಷಣಃ ಅಂತ. ಹಾಗೆ ಯೋಷ ಅಂತ ಹೇಳಿ ಸ್ತ್ರೀಯರು. ಶಿವವರ ಇದ್ದಿದ್ರಿಂದಾಗಿ ಅವಳು ಏನಾದ್ಲು, ಅಂಬೆ ಯೋಷಾ ಏವ ಜಜ್ಞೆ, ಹೆಣ್ಣಾಗಿಯೇ ಹುಟ್ಟಿದಳು. ನ ಅನ್ಯಥ, ಅನ್ಯಥ ಅಂದ್ರೆ ಬೇರೆ ರೀತಿ ಅಂತ, ಬೇರೆ ರೀತಿ ಹುಟ್ಟಲಿಲ್ಲ, ಅರ್ಥಾತ್ ಗಂಡಾಗಿ ಹುಟ್ಟಲಿಲ್ಲ. ಆ ಅಂಬೆ ಹುಟ್ಟಿದ ಹೇಗೆ ಹೆಣ್ಣಾಗಿ ಹುಟ್ಟಿದಳು ಹೊರತು ಗಂಡಾಗಿ ಹುಟ್ಟಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವಳು ಮೂಲತಃ ಏನು ಬಸ್ತ್ರೀ, ಹಾಗಾಗಿ ಗಂಡಾಗಿ ಹುಟ್ಟಲಿಲ್ಲ, ಹೆಣ್ಣಾಗಿಯೇ ಹುಟ್ಟಿದಳು. ಅಂದ್ರೆ ಹಿಂದೆ ಹೇಳಿದಂತಹ ಆಚಾರ್ಯರ ಮಾತಿಗೆ ಇದು ಸ್ತ್ರೀಣಾಂ ನೈವಹಿ ಪುಂಸ್ತಂಸ್ಯ, ಸ್ತ್ರೀಯರಿಗೆ ಪುಂಸತ್ವ ಅಂದ್ರೆ ಪುರುಷತ್ವ ಬಲವತ್ ಕಾರಣ ಇರಪಿ, ಎಂತಹ ದೊಡ್ಡ ಕಾರಣ ಇದ್ರೂ ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಆಮೇಲೆ ಅವಳೇನ್ ಮಾಡಿದಳು, ಪಶ್ಚಾಚ್ಚ ಪುಂತನಂ ಸೈಷ, ಮುಂದೆ ಅವಳು ಹುಟ್ಟಿದ್ದು ಸ್ತ್ರೀಯಾಗೇನೆ ಹುಟ್ಟಿದ್ದು, ಮುಂದೆ ಪುರುಷ ದೇಹವನ್ನ ಪ್ರವೇಶ ಮಾಡಿದಳು ಅಷ್ಟೇ, ಪುರುಷನಾಗ್ಲಿಲ್ಲ. ಪಶ್ಚಾಚ್ಚ ಪುಂಷನುಂ ಪುಂತನುಂ ಸೈಷ, ಪುಂತನುಂ ಅಂದ್ರೆ ಪುರುಷ ಶರೀರ, ಅದನ್ನ ಪ್ರವೇಶ ಪ್ರವೇಶ ಮಾಡಿದಳು. ಅಷ್ಟು ಮಾತ್ರ ಅಲ್ಲ, ಒಬ್ಬಳೇ ಪ್ರವೇಶ ಮಾಡಿದ್ರೆ ಸರಿ ಚೇಂಜ್ ಆಗಿ ತನ್ಬೋದಿತ್ತು. ಆದರೆ ಪ್ರವಿವೇಶೈವ ಪುಂಯುತಾಂ, ಅಲ್ಲಿ ಒಬ್ಬಳೇ ಪ್ರವೇಶ ಮಾಡಲಿಲ್ಲ ಅವಳು, ಪುಂಯುತ, ಅಲ್ಲಿ ಇನ್ನೊಬ್ಬ ಪುರುಷ ಇದ್ದ, ಯಾರು? ತುಂಬುರುವಿನ ಅಂಶ ಇತ್ತು ಅಂತ ಹಿಂದೆ ಕೇಳಿದ್ವಿ. ತುಂಬುರುವೆಂಬಂತಹ ಪುರುಷನ ಅಂಶ ಇದ್ದಂತಹ ಪುರುಷ ದೇಹವನ್ನ ಆ ಯಾರು ಪ್ರವೇಶ ಮಾಡಿದಳು? ಶಿಖಂಡಿನಿ ಪ್ರವೇಶ ಮಾಡಿದಳು ಹೊರತು ತಾನೊಬ್ಬಳೇ ಪ್ರವೇಶ ಮಾಡಲಿಲ್ಲ. ಪಶ್ಚಾತ್ತ ಪು ಪಶ್ಚಾಚ್ಚ ಪುಂತನಂ ಶೇಷ ಪ್ರವಿವೇಶಯೋ ಪುಂಯುತಾಂ, ಪುರುಷನಿಂದ ಕೂಡಿದಂತಹ ಆ ಶರೀರವನ್ನ ಪ್ರವೇಶ ಮಾಡಿದಳು. ಹಾಗಾಗಿ ನ ಅಸ್ಯಾಹ ದೇಹ ಪುಂಸ್ತಮಾಪ, ಅವಳ ಅವಳ ದೇಹ ಪುರುಷವಾಗ್ಲಿಲ್ಲ. ಅರ್ಥಾತ್ ಶಿಖಂಡಿನಿ ದೇಹ ಅಲ್ಲಿ ಪ್ರವೇಶ ಆಗಿತ್ತಲ್ಲ, ಯಾರು ಪ್ರವೇಶ ಮಾಡಿದ್ರು? ಹ್ಮ್ ತುಂಬುರು ಪ್ರವೇಶ ಆಗಿತ್ತು. ಅಲ್ಲಿ ಏನೋ ಅದು ಬದಲ ದೇಹ ಬದಲಾಗ್ಲಿಲ್ಲ, ದೇಹ ಹಾಗೆ ಇತ್ತು, ಒಳಗಡೆ ತುಂಬುರು ಇದ್ದ ಅಷ್ಟೇ. ನಾಸ್ಯಾಹ ದೇಹ ಪುಂಸ್ತಮಾಪ. ಇವಳೇನ್ ಮಾಡಿದಳು? ನಚ ಪುಂಸಾನಧಿಷ್ಠಿತೆ, ಪುರುಷ ದೇಹ, ಒಂದು ನಿಮಿಷ, ಹ್ಮ್ ನಚ ಪುಂಸಾನಧಿಷ್ಠಿತೆ, ಇವಳು ಕೂಡ ಪುಂಸ ಅನಧಿಷ್ಠಿತ, ಅಧಿಷ್ಠಿತ ಅಂದ್ರೆ ಇರೋದು, ಅನಧಿಷ್ಠಿತ ಅಂದ್ರೆ ಇಲ್ಲದೆ ಇರೋದು. ಪುರುಷ ಇಲ್ಲದೆ ಇರುವಂತಹ ಶರೀರವನ್ನು ಇವಳು ಪ್ರವೇಶ ಮಾಡಲಿಲ್ಲ. ಅರ್ಥಾತ್ ಗಂಧರ್ವ ತುಂಬುರು ತುಂಬುರು ಎಂಬಂತಹ ಪುರುಷ ಇದ್ದಂತಹ ಶರೀರಕ್ಕೇನೆ ಇವಳು ಪ್ರವೇಶ ಮಾಡಿದಳು. ನಾಸ್ಯಾಹ ದೇಹ ಪುಂಸ್ತಮಾಪ, ಇವಳ ಶರೀರ ಪುರುಷತ್ವವನ್ನು ಪಡೀಲಿಲ್ಲ. ಅರ್ಥಾತ್ ಇವಳು ಬಿಟ್ಟಂತಹ ಶರೀರ, ಶಿಖಂಡಿನಿ ಬಿಟ್ಟಂತಹ ಶರೀರ. ನಚ ಪುಂಸಾನಧಿಷ್ಠಿತೆ, ಇವಳು ಕೂಡ ಪುರುಷ ಜೀವ ಇಲ್ಲದೆ ಇರುವಂತಹ ದೇಹಕ್ಕೆ ಪ್ರವೇಶ ಮಾಡಲಿಲ್ಲ. ಮತ್ತೆ ಏನಾಯ್ತು, ಪುರುಷ ದೇಹ ಪುರುಷ ಜೀವ ಇರುವಂತಹ ಶರೀರಕ್ಕೇನೆ ಇವಳು ಪ್ರವೇಶವನ್ನು ಮಾಡಿದಳು. ಪುಂ ದೇಹೇ ನಿವಸತ್ ಸಾತ ಗಂಧರ್ವೇಣ ತ್ವಧಿಷ್ಠಿತಂ, ಹೀಗೆ ಅವಳು ಪುಂ ದೇಹೇ ನಿವಸತ್, ಪುರುಷ ಶರೀರದಲ್ಲಿ ವಾಸ ಮಾಡಿದಳು. ಹೇಗೆ, ಒಬ್ಬಳೇನಾ? ಇಲ್ಲ, ಗಂಧರ್ವೇಣ ತ್ವಧಿಷ್ಠಿತಂ, ಗಂಧರ್ವ ಅಂಶ ಇರುವಂತಹ ಶರೀರದಲ್ಲಿ, ಪುರುಷ ಶರೀರದಲ್ಲಿ ಆ ಗಂಧರ್ವನೊಂದಿಗೆ, ತುಂಬುರುವಿನೊಂದಿಗೆ ಆ ಶಿಖಂಡಿನಿ ವಾಸ ಮಾಡಿದಳು. ಹೀಗೆ ಗಾಂಧರ್ವಂ ದೇಹಮಾವಿಶ್ಯ ಸ್ವಕೀಯಂ ಭವನಂ ಯಯೋ, ಗಂಧರ್ವ ಶರೀರವನ್ನು ಪಡೆದುಕೊಂಡು ತಾನು ಏನ್ ಮಾಡಿದಳು, ಸ್ವಕೀಯಂ ಭವನಂ ಯಯೋ, ತನ್ನ ಮನೆಗೆ ಹೋದಳು. ಅರ್ಥಾತ್ ಆ ಹಿರಣ್ಯವರ್ಮರಾಜನಿಗೆ ಮನೆಗೆ ಹೋದಳು. ಹೀಗೆ ಗಾಂಧರ್ವಂ ದೇಹಂ ಆವಿಶ್ಯ ಅಂತ ಹೇಳಿದ್ದಾರೆ. ಗಾಂಧರ್ವ ದೇಹದಲ್ಲಿ, ತುಂಬುರಿನ ಶರೀರದಲ್ಲಿ ಪ್ರವೇಶ ಮಾಡಿ ಇವಳು ಹೋದಳು ಹೊರತು ಇವಳೇ ಪುರುಷನಾಗಲಿಲ್ಲ. ಹಾಗಾಗಿ ಸ್ತ್ರೀಣಾಂ ನೈವೈಹಿ ಪುಂಸ್ತಂ ಸ್ಯಾತ್ ಬಲವತ್ ಕಾರಣೇರಪಿ, ಸ್ತ್ರೀಯರಿಗೆ ಪುರುಷತ್ವ ಎಂಬುದು ಎಂತಹ ದೊಡ್ಡ ಕಾರಣ ಇದ್ದರೂ ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ವಾದಿರಾಜರೊಂದು ಉತ್ತಮ ಉದಾಹರಣೆಯನ್ನು ಕೊಡ್ತಾರೆ. ಅಸೌ ಪುಂದೇಹ ಗಂಧರ್ವ ಸೇವ ಅಸ್ಯಾಸ್ತು ಗೃಹಸ್ಥಗ್ರಹ ಪ್ರವಿಷ್ಟ ಭಿಕ್ಷುಕವದವಸ್ಥಾನ ಮಾತ್ರಂ. ಆ ಸನ್ಯಾಸಿಗಳು, ಭಿಕ್ಷುಗಳು ಅಂದ್ರೆ ಒಬ್ಬ ಯಾರೊಬ್ಬ ಸದ್ಗೃಹಸ್ಥರ ಮನೆಗೆ ಬರ್ತಾರೆ, ಸಂಸ್ಥಾನ ಪೂಜೆ ಮಾಡ್ತಾರೆ, ಭಿಕ್ಷೆ ಸ್ವೀಕಾರ ಮಾಡ್ತಾರೆ. ಗೃಹಸ್ಥರ ಮನೆಗೆ ಬಂದ ತಕ್ಷಣ ಅವ್ರಿಗೆ ಗೃಹಸ್ಥರಾಗ್ತಾರಾ? ಆಗೋದಿಲ್ಲ, ಅವರು ಸನ್ಯಾಸಿಗಳೇ. ಹಾಗೆ ಇಲ್ಲಿ ಶಿಖಂಡಿನಿಯು ಕೂಡ ತುಂಬುರುವಿನ ಶರೀರಕ್ಕೆ ಬಂದ ತಕ್ಷಣ ಪುರುಷನಾಗ್ಲಿಲ್ಲ, ಅವಳು ಸ್ತ್ರೀಯೇ, ಪುರುಷ ಶರೀರ ಇದ್ದಳು ಅಷ್ಟೇ. ಅದು ಎಷ್ಟು, ಒಂದು ದಿನ ಅಂತ ಹಿಂದೆ ಲೆಕ್ಕಾಚಾರ ಒಪ್ಪಂದ ಆಗಿದೆ, ಮುಂದೆ ಅದು ಬದಲಾಗುತ್ತೆ. ಒಟ್ಟಿನಲ್ಲಿ ಆ ರೀತಿಯಾಗಿ ಹೇಗೆ ಗೃಹಸ್ಥನಿಗೆ ಗೃಹಸ್ಥನ ಮನೆಗೆ ಬಂದಂತಹ ಸನ್ಯಾಸಿ ಸನ್ಯಾಸಿಯಾಗಿಯೇ ಇರ್ತಾನೋ ಹಾಗೆ ಪುರುಷನ ಶರೀರದಲ್ಲಿ ಪ್ರವೇಶ ಮಾಡಿದಂತಹ ಈ ಶಿಖಂಡಿನಿಯೂ ಕೂಡ ಸ್ತ್ರೀಯಾಗೇ ಇದ್ದಳು. ಮತ್ತೆ ಇಲ್ಲಿ ಗಂಡಸ್ತರ ಅಲ್ಲಿ ಅಭಿವ್ಯಕ್ತ ಆಗ್ತಾ ಇತ್ತಲ್ಲ ವ್ಯವಹಾರಗಳೆಲ್ಲ ಅಂತ ಹೇಳಿದ್ರೆ, ಅಲ್ಲಿ ಪುರುಷತ್ವ ಎಂಬುದು ಅಭಿವ್ಯಕ್ತ ಆಗ್ಬೇಕು ಅಂತ ತುಂಬುರುವೇನೇ ಒಂದು ಅಂಶದಿಂದ ಈ ಪ್ರವೇಶ ಮಾಡಿದ್ದ ಹೊರತು ಅದರಲ್ಲಿ ಶಿಖಂಡಿನಿಯ ಪಾತ್ರ ಏನೂ ಕೂಡ ಇಲ್ಲ. ಶಿಖಂಡಿನಿ ಒಂದು ಆಟದ ಗೊಂಬೆಯಂತೆ ಅದರೊಳಗಡೆ ಇದ್ದಳು ಅಷ್ಟೇ, ಎಲ್ಲ ವ್ಯವಹಾರವೂ ಕೂಡ ಇದರಿಂದಲೇ ಆಯಿತು. ಈ ರೀತಿಯಾಗಿ ಆಚಾರ್ಯರೊಂದು ವಿಶಿಷ್ಟವಾದಂತಹ ನಿರ್ಣಯ ಇನ್ನೊಂದ್ಸಲ ಪ್ರಾರಂಭದಿಂದ ಹೇಳ್ಬಿಡ್ತೇನೆ.
ಶಿಖಂಡಿನಿಗೆ ತುಂಬುರುನ ಶರೀರವನ್ನು ನೀಡಿ ತಾನು ಅವಳ ಶರೀರವನ್ನು ಸ್ವೀಕಾರ ಮಾಡಿದ. ಅಲ್ಲಿ ವ್ಯವಹಾರ ಆಗ್ಬೇಕು, ಪುರುಷರಂತೆ ಅದು ತೋರ್ಬೇಕು. ಹಾಗಾಗಿ ತಾನು ಕೂಡ ಒಂದು ಅಂಶದಿಂದಾಗಿ ತನ್ನ ಶರೀರದಲ್ಲಿ, ಅರ್ಥಾತ್ ಶಿಖಂಡಿನಿಗೆ ಕೊಟ್ಟಂತಹ ಶರೀರದಲ್ಲಿ ಪ್ರವೇಶ ಮಾಡಿದ. ಹಾಗಾಗಿ ಪುರುಷರಿಗೆ ಎಂದೂ ಕೂಡ ಪುರುಷರಿಗೆ ಸ್ತ್ರೀತ್ವ ಯಾವತ್ತಾದ್ರೂ ಬರಬಹುದು, ವರದಿಂದಾಗಿ ಶಾಪದಿಂದಾಗಿ ಬರಬಹುದು. ಆದರೆ ಅದು ಶಾಶ್ವತವಾದದ್ದಲ್ಲ, ಪರ್ಮನೆಂಟ್ ಅಲ್ಲ. ಮುಂದೆ ಅವರು ಪುರುಷರಾಗಿಯೇ ಬದಲಾಗ್ತಾರೆ, ಅಗ್ನಿಪುತ್ರರಂತೆ. ಹದಿನಾರು ಸಾವಿರದ ನೂರು ಜನ ಅಗ್ನಿಯ ಮಕ್ಕಳು ಆ ಕೃಷ್ಣನ ಪತ್ನಿಯರಾಗಿ ಮತ್ತೆ ಮುಂದೆ ಅಗ್ನಿಪುತ್ರರಾಗಿ ಆದರು. ಹಾಗಾಗಿ ಮೊದಲು ಗಂಡಸಾಗಿದ್ದರು, ನಂತರ ಕೃಷ್ಣನ ಪತ್ನಿಯರಾಗಿ ಸ್ತ್ರೀಯರಾದರು, ಮತ್ತೆ ಪುನಃ ಕೊನೆಗೆ ಅಗ್ನಿಪುತ್ರರೇ ಆದರು, ಪುರುಷರೇ ಆದರು. ಆದರೆ ಸ್ತ್ರೀಯರಿಗೆ ಮಾತ್ರ ಬಲವತ್ ಕಾರಣ, ದೊಡ್ಡ ಎಂತಹ ಕಾರಣ ಇದ್ದರೂ ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಶಿವನ ವರ ಇದ್ದರೂ ಕೂಡ ಇಲ್ಲೇನಾಯ್ತು, ಅವಳು ಹೆಣ್ಣಾಗಿಯೇ ಹುಟ್ಟಿದಳು ಹೊರತು ಗಂಡಸಾಗಿ ಹುಟ್ಟಲಿಲ್ಲ. ಹಾಗಾಗಿ ಆಮೇಲೆ ಅವಳೇನ್ ಮಾಡಿದಳು, ಗಂಡಸಿನ ಶರೀರ ಪ್ರವೇಶ ಮಾಡಿದಳು, ಆದರೆ ಒಬ್ಬಳೇ ಮಾಡಲಿಲ್ಲ. ಪ್ರವಿವೇಶೈವ ಪುಂ ಯುತಾಂ, ಪುರುಷ ಶರೀರ, ಪುರುಷ ಜೀವ ಇದ್ದಂತಹ ಶರೀರವನ್ನು ಪ್ರವೇಶ ಮಾಡಿದಳು. ಹಾಗಾಗಿ ಇವಳ ದೇಹವು ಗಂಡಸಾಗಿ, ಗಂಡಸಿನ ಶರೀರವಾಗಿ ಬದಲಾಗಲಿಲ್ಲ. ಇವಳು ಕೂಡ ಗಂಡಸು ಇಲ್ಲದೇ ಇರುವಂತಹ ಒಂದು ಶರೀರದಲ್ಲಿ ಪ್ರವೇಶ ಮಾಡಲಿಲ್ಲ. ಇವಳ ಶರೀರವು ಗಂಡಸಾಗ್ಲಿಲ್ಲ, ಗಂಡಸಿನ ಶರೀರ ಆಗ್ಲಿಲ್ಲ. ಗಂಡಸು ಇಲ್ಲದೇ ಇರುವಂತಹ ಶರೀರದಲ್ಲೂ ಇವಳು ಪ್ರವೇಶ ಮಾಡಲಿಲ್ಲ. ಗಂಡಸು ಇದ್ದಂತಹ, ಅರ್ಥಾತ್ ತುಂಬುರು ಎನ್ನುವಂತಹ ಗಂಡಸಿದ್ದಂತಹ ಪುರುಷ ಇದ್ದಂತಹ ಶರೀರದಲ್ಲಿ ಏನೇ ಇವಳು ಗಂಧರ್ವೇಣ ತ್ವದಿಷ್ಠಿತಂ, ಗಂಧರ್ವನ ಜೊತೆಗೇನೆ ಅವಳು ಅಲ್ಲಿ ಇದ್ದಳು ಹೊರತು ಒಬ್ಬಳೇ ಇರಲಿಲ್ಲ. ಹೀಗೆ ಗಂಧರ್ವನ ಆ ಒಂದು ಪುರುಷ ದೇಹವನ್ನ ಇವಳು ಪ್ರವೇಶ ಮಾಡಿ ಪುರುಷರಂತೆ ಸ್ವಕೀಯಂ ಭವನಂ ಯಯೋ, ತನ್ನ ಮನೆಗೆ, ಅರ್ಥಾತ್ ಆ ಹಿರಣ್ಯವರ್ಮ ರಾಜನ ಮನೆಗೆ ತಾನು ಪ್ರವೇಶ ಮಾಡಿದಳು ಎಂಬುದಾಗಿ. ಆ ಹಿರಣ್ಯವರ್ಮ ರಾಜ ಮನೆಗಲ್ಲ, ಮುಂದೆ ಅವಳು ತನ್ನ ಇದಕ್ಕೆ ಮನೆಗೆ ಹೋಗ್ತಾಳೆ, ಇಲ್ಲಿಗೆ ದ್ರುಪದ ರಾಜನ ಮನೆಗೆ, ತನ್ನ ತಾನು ಹುಟ್ಟಿದ ಮನೆಗೆ. ಅಲ್ಲಿ ಹೋಗಿ ತನ್ನ ತಂದೆ ತಾಯಿಗೆ ವಿಚಾರ ತಿಳಿಸಿ ಮುಂದೆ ಅಲ್ಲಿ ಎಲ್ಲ ಹೋಗ್ತಾರೆ. ಹೀಗೆ ಆ ಲೋಕದಲ್ಲಿ ವಿಚಿತ್ರ ಅನ್ನೋ ಅನಿಸುವಂತಹ ಒಂದು ವಿಶಿಷ್ಟವಾದಂತಹ ಸಂದರ್ಭ, ಆ ಸ್ತ್ರೀ ಮತ್ತು ಪುರುಷ ದೇಹ ಅದಲು ಬದಲಾಗುವುದು. ಸ್ತ್ರೀಯ ಶರೀರದಲ್ಲಿ ಪುರುಷ ಜೀವ, ಪುರುಷ ಶರೀರದಲ್ಲಿ ಸ್ತ್ರೀ ಮತ್ತು ಪುರುಷರ ಇಬ್ಬರ ಜೀವ ಇದ್ದುಕೊಂಡು ಆ ಒಂದು ಪಾಪವನ್ನೇನು ತುಂಬುರು ಅನುಗ್ರಹ ಮಾಡಬೇಕು, ಅವಳಿಗೆ ಒಳ್ಳೇದಾಗಬೇಕು ಎಂಬಂತ ಉದ್ದೇಶದಿಂದಾಗಿ ಅವನು ಈ ರೀತಿಯಾಗಿ ಮಾಡಿದ. ಈ ರೀತಿ ಮಾಡಿದ್ರಿಂದ ಅವನಿಗೂ ಕೂಡ ಮುಂದೆ ತೊಂದರೆ ಆಗುತ್ತೆ. ಮುಂದೆ ಬಂದು ಗಂಧರ್ವ ರಾಜನ ಅಂತ ಕುಬೇರ ಅವನಿಗೆ ಶಾಪ ಕೊಡ್ತಾ ಅಷ್ಟೆಲ್ಲ ಆಗುತ್ತೆ. ಒಟ್ಟಿನಲ್ಲಿ ಇಷ್ಟು ಅಂಶ ಆಗುತ್ತೆ. ಮತ್ತೆ ಮುಂದೆ ಏನಾಯ್ತು ಅಂತ ನಾಳೆ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣ ಅರ್ಪಣಮಸ್ತು.